ಹರೇ ಶ್ರೀನಿವಾಸ. ನಮಸ್ಕಾರ ಸ್ನೇಹಿತರೆ, ಈ ದಿವಸ ನಾಗರ ಚೌತಿ ಮತ್ತು ಪಂಚಮಿ ಹಬ್ಬದ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಶ್ರಾವಣ ಮಾಸದಲ್ಲಿ ಹಬ್ಬಗಳ ಸಾಲು ಅಂತ ಹೇಳ್ತೀವಿ. ಅದರಲ್ಲಿ ಮುಖ್ಯವಾಗಿ ನಾವು ನಾಗರ ಚೌತಿ ಪಂಚಮಿ ಆಚರಣೆಯನ್ನು ಮಾಡ್ತೀವಿ. ಹಾಗಾಗಿ ಶೇಷದೇವರ ಅನುಗ್ರಹಕ್ಕಾಗಿ ನಾವು ಈ ಒಂದು ಪೂಜೆಯನ್ನು ಎಲ್ಲರೂ ತಪ್ಪದೆ ಮಾಡಲೇಬೇಕು. ಮತ್ತು ಯಾವ ಯಾವ ತಪ್ಪುಗಳನ್ನು ನಾವು ಮಾಡಬಾರ್ದು ಅದ್ರ ಬಗ್ಗೆನೂ ತಿಳ್ಕೊಬೇಕು. ಯಾಕಂದರೆ ನಾಗದೋಷ ತುಂಬ ಬೇಗ ತಟ್ಟುತ್ತೆ, ನಾಗದೇವತೆಗಳಿಗೆ ತುಂಬ ಬೇಗ ಕೋಪ ಬರುತ್ತೆ ಅಂತ ಹೇಳ್ಬೋದು. ಆಮೇಲೆ ಹಾವಿನ ದ್ವೇಷ ಹನ್ನೆರಡು ವರ್ಷ ಅಂತಲೂ ಕೇಳಿರ್ತೀರ ಸ್ನೇಹಿತರೆ. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಸರ್ಪಗಳಿಗೆ ತೊಂದರೆ ಮಾಡೋದಾಗಲಿ, ಹೊಡೆಯೋದಾಗಲಿ, ಹೊಡೆದು ಕೊಲ್ಲೋದಾಗಲಿ ಈ ಥರ ಎಲ್ಲ ಮಾಡಿದ್ರೆ ಸರ್ಪದೋಷ ಖಂಡಿತವಾಗಿ ತಟ್ಟುತ್ತೆ, ಇಡೀ ವಂಶಕ್ಕೇ ತಗಲುತ್ತೆ ಅಂತ ಹೇಳ್ಬೋದು. ಹಾಗಾಗಿ ತುಂಬ ಹುಷಾರಾಗಿ ನಾವು ನಾಗದೇವತೆಗಳ ಹತ್ರ ನಡ್ಕೋಬೇಕು. ಆಮೇಲೆ ನಾಗದೇವತೆಗಳಿಂದ ನಾವು ಅವೇನು ನಮಗೆ ತೊಂದರೆ ಕೊಡಲ್ಲ ಸ್ನೇಹಿತರೆ. ನಾವೇನಾದರೂ ಮಾಡ್ತೀವಿ ಅನ್ನೋ ಭಯಕ್ಕೆ ಅವು ತಮ್ಮ ತಮ್ಮ ಆತ್ಮರಕ್ಷಣೆಗಾಗಿ ಹೊಡೆದಾಡ್ತವೆ ಹೊರತು ಯಾವುದೇ ಒಂದು ಕ್ರಿಮಿಕೀಟ ಆಗಲಿ, ಯಾವುದೇ ಒಂದು ನಮಗೆ ತೊಂದರೆ ಕೊಡಬೇಕು ಅಂತಲೇ ಉದ್ದೇಶದಿಂದ ತೊಂದರೆಯನ್ನು ಕೊಡೋದಿಲ್ಲ. ನಾವಾಗಿ ಅವುಗಳ ತಂಟೆಗೆ ಹೋದರೆ ಮಾತ್ರ ಅವು ನಮ್ಮನ್ನು ಸುಮ್ಮನೆ ಮಾತ್ರ ಬಿಡೋದಿಲ್ಲ. ಹಾಗಾಗಿ ನಾಗದೇವತೆಗಳ ಆಶೀರ್ವಾದ ನಮಗೆ ತುಂಬ ಮುಖ್ಯ. ಹಾಗೆ ವಂಶ ಅಭಿವೃದ್ಧಿಗಾಗಿ ನಾಗದೇವತೆಗಳ ಆಶೀರ್ವಾದ ಬೇಕು. ತುಂಬ ಜನಕ್ಕೆ ನೋಡ್ರಿ ಮಕ್ಕಳಾಗಿಲ್ಲ ಅಂತಂದರೆ ನಾಗದೋಷ ಇದೆ ಅಂತ ಹೇಳ್ತಾ ಇರ್ತಾರೆ, ಸರ್ಪಶಾಂತಿ ಮಾಡಿಸ್ಬೇಕು ಅಂತಲೂ ಹೇಳ್ತಾ ಇರ್ತಾರೆ. ಹಾಗಾಗಿ ವಂಶ ಅಭಿವೃದ್ಧಿಗಾಗಿ ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಮುಂದೆ ತೊಂದರೆ ಆಗಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಮನೆಯಲ್ಲಿ ಎಲ್ಲರೂ ತಪ್ಪದೆ ನಾಗರ ಚೌತಿ ಪಂಚಮಿ ಆಚರಣೆಯನ್ನು ನಾವು ಮಾಡಬೇಕಾಗುತ್ತೆ. ಯಾವ ಯಾವ ನಿಯಮಗಳನ್ನು ಪಾಲಿಸಬೇಕು ಮತ್ತು ಹೇಗೆ ಹಬ್ಬವನ್ನು ಆಚರಣೆ ಮಾಡಬೇಕು ತಿಳ್ಕೊಳ್ಳೋಣಂತೆ. ಯಾರ್ಯಾರ ಮನೆಯಲ್ಲಿ ಯಾವ ಯಾವ ಪದ್ಧತಿಯನ್ನು ಹಿರಿಯರು ಆಚರಣೆಯನ್ನು ಮಾಡ್ಕೊಂಬಂದಿರ್ತಾರೆ ಅದೇ ಥರನೇ ಮಾಡಿರಿ. ಕೆಲವೊಬ್ಬರು ಬೆಳ್ಳಿಯ ನಾಗಪ್ಪನನ್ನು ಮನೆಯಲ್ಲಿ ಇಟ್ಟು ಹಾಲು ಹಾಕಿ ಪೂಜೆಯನ್ನು ಮಾಡ್ತಾರೆ, ಕೆಲವೊಬ್ಬರು ಹುತ್ತಕ್ಕೆ ಹೋಗಿ ಪೂಜೆ ಮಾಡ್ತಾರೆ, ಇನ್ನು ಕೆಲವೊಬ್ಬರು ನಾಗರ ಕಟ್ಟೆ ಅಂದರೆ ಕಲ್ಲು ನಾಗರ ಪ್ರತಿಷ್ಠಾಪನೆ ಆಗಿರುತ್ತಲ್ಲ ಅಲ್ಲಿ ಹೋಗಿ ಹಾಲು ಹಾಕಿ ಪೂಜೆಯನ್ನು ಮಾಡ್ತಾರೆ. ಹೀಗೆ ನಿಮ್ಮ ನಿಮ್ಮ ಮನೆಯಲ್ಲಿ ಹಿರಿಯರು ಯಾವ ಥರ ಮಾಡ್ಕೊಂಬಂದಿದ್ದೀರೋ ಅದೇ ಥರನೇ ನೀವು ಪದ್ಧತಿಗಳನ್ನು ಆಚರಣೆ ಮಾಡಬೇಕು. ಆಮೇಲೆ ಚೌತಿ ದಿವಸ ಅಂದರೆ ನಾಡದ್ದು ಗುರುವಾರದ ದಿವಸ ಚೌತಿ ಹಬ್ಬವನ್ನು ನಾವು ಆಚರಣೆ ಮಾಡಬೇಕು. ಅವತ್ತು ಯಾವ ಥರ ಅಂತಂದರೆ ಮನೆಯಲ್ಲಿ ಮಾಡೋದಾದರೆ ಈ ಥರ ಒಂದು ಬೆಳ್ಳಿ ತಟ್ಟೆಯಲ್ಲಿ ಬೆಳ್ಳಿಯ ನಾಗರ ಪ್ರತಿಮೆಯನ್ನು ಇಟ್ಬಿಟ್ಟು ನೀವು ಪೂಜೆಯನ್ನು ಮಾಡಬೇಕು. ಅದಕ್ಕೆ ಏನೇನು ತಯಾರಿಯನ್ನು ಮಾಡ್ಕೋಬೇಕು, ಇದು ನಮ್ಮ ಮನೆಯದು ಹೋದ ವರ್ಷದ ಪೂಜೆ ನಿಮಗೆ ತೋರ್ಸಂಗಾಗುತ್ತೆ ಅಂತ ಫೋಟೋಸ್ನ ಹಾಕ್ತಾಯಿದ್ದೀನಿ. ಮತ್ತು ನಮ್ಮ ಮನೆಯಲ್ಲಿ ನಾವು ಮನೆಯಲ್ಲಿನೇ ಹಾಲು ಹಾಕೋದು. ಚೌತಿಯ ದಿವಸ ಹಾಲನ್ನು ಹಾಕಬೇಕು. ಮತ್ತು ಪಂಚಮಿಯ ದಿವಸ ನಾವು ಬೆಲ್ಲದ ಹಾಲು ಅಂತ ಹಾಕ್ತೀವಿ. ಬೆಲ್ಲದ ಕರಣೆಯನ್ನು ಇಟ್ಬಿಟ್ಟು ನೀರು ಹಾಕಿ ಅದರಲ್ಲಿ ಬೆಲ್ಲದ ಹಾಲು ಅಂತ ಹಾಕ್ತೀವಿ. ನಿಮ್ಮ ನಿಮ್ಮ ಮನೆಯಲ್ಲಿ ಹೇಗೆ ಪದ್ಧತಿ ಇದೆಯೋ ಅದೇ ಥರ ಆಚರಣೆಯನ್ನು ಮಾಡಿರಿ. ಮತ್ತು ಚೌತಿಯ ದಿವಸ ಉಪವಾಸವನ್ನು ಆಚರಣೆ ಮಾಡಬೇಕು ಹಾಲು ಹಾಕಿದ ದಿವಸ. ಕೆಲವೊಬ್ಬರು ಚೌತಿ ದಿವಸ ಹಾಲನ್ನು ಹಾಕ್ತಾರೆ, ಕೆಲವೊಬ್ಬರು ಪಂಚಮಿ ದಿವಸ ಹಾಲನ್ನು ಹಾಕ್ತಾರೆ. ನಿಮ್ಮ ನಿಮ್ಮ ಮನೆಯಲ್ಲಿ ಹೇಗೆ ಪದ್ಧತಿ ಇದೆಯೋ ಅದೇ ಥರ ಮಾಡಿರಿ. ಹಾಲು ಹಾಕಿದ ದಿವಸ ಉಪವಾಸ ಮಾಡಬೇಕು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಅವತ್ತಿನ ದಿವಸ ಏನಾದರೂ ಫಲಹಾರವನ್ನು ಮಾಡಿಕೊಂಡು ತಿನ್ಬೋದು, ಉಪ್ಪಿಟ್ಟು ಆ ಥರ. ಅಂದರೆ ಚಪಾತಿ ಎಲ್ಲ ಮಾಡಬಾರ್ದು, ಸುಡಬಾರ್ದು ಅಂತ ಹೇಳ್ತಾರೆ ಹಂಚಿಟ್ಬಿಟ್ಟು. ಆಮೇಲೆ ಈ ಪಡವಲ್ಕಾಯಿ ಎಲ್ಲ ಬರುತ್ತಲ್ಲ, ಆ ಥರ ಉದ್ದುದ್ದ ಇರೋ ಪದಾರ್ಥಗಳನ್ನು ಹೆಚ್ಚಬಾರ್ದು ಅಂತಲೂ ಹೇಳ್ತಾರೆ. ಹಾಗಾಗಿ ಅವತ್ತಿನ ದಿವಸ ಆದಷ್ಟು ನಾವು ಮಿತವಾದ ಆಹಾರವನ್ನು ಸ್ವೀಕಾರ ಮಾಡಬೇಕು. ಮತ್ತು ಏನೇನು ಪೂಜೆಗೆ ತಯಾರಿ ಮಾಡ್ಕೋಬೇಕು ಅಂತ ನಿಮಗೆ ಒಂದು ಸಲ ತೋರಿಸ್ತೀನಂತೆ ನೋಡಿರಿ. ಈ ಥರ ಕಡಲೆಯನ್ನು ನೆನೆ ಹಾಕ್ಕೋಬೇಕು. ಹಿಂದಿನ ದಿವಸನೇ ರಾತ್ರಿ ಕಡಲೆ ನೆನೆ ಹಾಕ್ಕೋಬೇಕು. ಒಂದು ಲೋಟದಲ್ಲಿ ಹಸಿ ಹಾಲನ್ನು ಇಟ್ಕೋಬೇಕು. ಮತ್ತು ಹಸಿ ಚಿಗಳಿ ಮತ್ತು ಹಸಿ ತಂಬಿಟ್ಟು ಇದೆರಡೂ ನಾಗಪ್ಪನಿಗೆ ಹಾಕೋದಕ್ಕೆ ಬೇಕು. ಅಂದರೆ ಬೆಳಗ್ಗೆ ನೀವು ಮಾಡ್ಕೋಬೇಕಾಗುತ್ತೆ. ಬೆಳಗ್ಗೆ ತಲೆ ಮೇಲೆ ಸ್ನಾನ ಮಾಡ್ಕೊಂಡು ಬಂದು ಚೌತಿ ದಿವಸ ಅಥವಾ ಪಂಚಮಿ ದಿವಸ ನೀವು ಇದನ್ನು ತಯಾರಿ ಮಾಡ್ಕೋಬೇಕು. ಸಿಂಪಲ್ಲಾಗಿ ಹೇಳ್ತೀನಿ. ಈ ಚಿಗಳಿ ಹೇಗೆ ಮಾಡೋದು ಅಂತಂದರೆ, ಕರಿ ಎಳ್ಳನ್ನು ಮಿಕ್ಸಿಗೆ ಹಾಕಿಬಿಟ್ಟು ಬೆಲ್ಲ ತುರಿದ್ಬಿಟ್ಟು ಕಲಸಿ ಹಸಿ ಚಿಗಳಿ ಅಂತ ಮಾಡ್ಕೋಬೇಕು. ಮತ್ತು ತಂಬಿಟ್ಟು ಅಕ್ಕಿಯನ್ನು ತೊಳೆದ್ಬಿಟ್ಟು ಒಂದು ಸ್ವಲ್ಪ ಅಕ್ಕಿ ತೊಳೆದ್ಬಿಟ್ಟು ಅದನ್ನು ಮಿಕ್ಸಿಗೆ ಹಾಕಿ ಸ್ವಲ್ಪ ಬೆಲ್ಲ ಸೇರಿಸ್ಬಿಟ್ರೆ ಅದು ಹಸಿ ತಂಬಿಟ್ಟಾಗುತ್ತೆ. ಈ ಥರ ಮಾಡಿಕೊಂಡು ನಾವು ಒಣ ಕೊಬ್ಬರಿ ಬಟ್ಲಲ್ಲಿ ಹಾಲನ್ನು ಹಾಕ್ತೀವಿ. ನಿಮ್ಮ ಮನೇಲಿ ಹೇಗೆ ಪದ್ಧತಿ ಇದೆಯೋ ಬೆಳ್ಳಿ ಲೋಟದಲ್ಲೂ ಹಾಲನ್ನು ಹಾಕ್ಬೋದು. ಹೀಗೆ ನಾವು ಪೂಜೆಗೆ ಎಲ್ಲನೂ ರೆಡಿ ಮಾಡಿ ಇಟ್ಕೋಬೇಕು. ಆಮೇಲೆ ಈ ಥರ ಅರಳನ್ನು ಮಾಡ್ಕೋಬೇಕು. ಜೋಳವನ್ನು ಹುರಿದ್ಬಿಟ್ಟು ಮನೆಯಲ್ಲಿನೇ ಅರಳು ಮಾಡಿದ್ದೀನಿ ನಾನು. ಈ ಥರ ಅರಳು ಅದನ್ನು ನಾಗಪ್ಪನಿಗೆ ಹಾಕಬೇಕು. ಮತ್ತು ನಮ್ಮೂರ ಕಡೆ ಎಲ್ಲ ಕವಳೆಕಾಯಿ, ಹುಣಸೆಕಾಯಿ ಅಂತೆಲ್ಲ ಸಿಗುತ್ತೆ ಹಬ್ಬದ ದಿನಗಳಲ್ಲಿ. ಕೆಲವೊಂದು ಕಡೆ ಸಿಗೋಲ್ಲ ಸ್ನೇಹಿತರೆ. ಏನೇನು ಸಾಧ್ಯನೋ ಅದನ್ನೆಲ್ಲ ನಾವು ರೆಡಿ ಮಾಡ್ಕೋಬೇಕು. ಇದರ ವೀಡಿಯೋನ ನಾನು ಲಿಂಕನ್ನು ಶೇರ್ ಮಾಡ್ತೀನಿ, ಹೇಗೆ ನಾವು ಅರಳು ಮಾಡ್ಕೋಬೇಕು ಅಂತ ನೀವು ನೋಡ್ಕೊಳ್ರಿ. ಮತ್ತು ತಂಬಿಟ್ಟು ಚಿಗುಳಿಯನ್ನು ರೆಡಿ ಮಾಡಿ ಇಟ್ಕೋಬೇಕು ನೈವೇದ್ಯಕ್ಕೆ. ನೈವೇದ್ಯಕ್ಕಾಗಿ ಚಿಗುಳಿ ತಂಬಿಟ್ಟನ್ನು ಹೇಗೆ ಮಾಡ್ಕೊಳ್ಳೋದು ಅಂತ ಇದನ್ನು ನಾನು ನಿಮಗೆ ಲಿಂಕನ್ನು ಕಳಿಸ್ತೀನಂತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ, ಅದನ್ನು ನೋಡ್ಕೊಳ್ಳಿ. ಈ ಥರ ನಾವು ಪ್ರಸಾದಕ್ಕೆ ರೆಡಿ ಮಾಡಿ ಇಟ್ಕೋಬೇಕು. ಎಲ್ಲನೂ ಹಿಂದಿನ ದಿವಸನೇ ರೆಡಿ ಮಾಡ್ಕೋಬೇಕು ಸ್ನೇಹಿತರೆ. ಯಾಕಂದರೆ ಊಟ ಮಾಡಿದ್ಮೇಲೆ ಇದೆಲ್ಲ ಪ್ರಸಾದವನ್ನು ಮಾಡ್ಕೋಬಾರ್ದು. ಆದಷ್ಟು ನಾವು ಶುಚಿಯಿಂದ ಶ್ರದ್ಧೆಯಿಂದ ಮಾಡಿದ್ರೆ ನಾಗದೇವತೆಗಳ ಆಶೀರ್ವಾದ, ಶೇಷದೇವರ ಆಶೀರ್ವಾದ ನಮಗೆ ಖಂಡಿತವಾಗಿ ಸಿಗುತ್ತೆ. ಆದಷ್ಟು ನಾಗದೇವತೆಗಳಿಗೆ ನಾವು ಏನಾದರೂ ಮಾಡ್ತಾ ಇದ್ದೀವಿ ಪೂಜೆ ಪುನಸ್ಕಾರಗಳು ಅಂದರೆ ಆದಷ್ಟು ಶುದ್ಧಿಯಿಂದ ಶ್ರದ್ಧೆಯಿಂದ ಮಾಡಬೇಕು. ಯಾಕಂದರೆ ಅದು ದೋಷ ನಮಗೆ ತಗಲುತ್ತೆ ತಪ್ಪು ತಪ್ಪಾಗಿ ಮಾಡಿದ್ರೆ ಅಂತ. ಆಮೇಲೆ ಹೂಗಳನ್ನು ಇಟ್ಕೋಬೇಕು. ನಾಗದೇವತೆಗಳಿಗೆ ಒಳ್ಳೆ ಪರಿಮಳ ಭರಿತವಾದಂತಹ ಹೂವು, ಮಲ್ಲಿಗೆ ಹೂವು, ಪಾರಿಜಾತ ಈ ಥರದ್ದು ಇಟ್ಕೋಬೇಕು. ಗೆಜ್ಜೆ ವಸ್ತ್ರ, ಕುಂಕುಮ ಹಚ್ಚಬಾರ್ದು. ಗೆಜ್ಜೆ ವಸ್ತ್ರಕ್ಕೆ ಹಳದಿ ಅಂದರೆ ಅರಿಶಿನವನ್ನು ಹಚ್ಚಿ ಗೆಜ್ಜೆ ವಸ್ತ್ರವನ್ನು ರೆಡಿ ಮಾಡ್ಕೋಬೇಕು. ಮಂಗಳಾರತಿಗೆ ಹಾಕಿಟ್ಕೋಬೇಕು. ಈ ಥರ ಎಲೆ ಅಡಿಕೆ ಇಟ್ಬಿಟ್ಟು ನೈವೇದ್ಯವನ್ನು ಮಾಡಬೇಕು. ಈಗ ಚಾತುರ್ಮಾಸ ವ್ರತ ನಡೀತಾ ಇದೆ, ಅದಕ್ಕೆ ಮಾವಿನ ಹಣ್ಣನ್ನು ನೈವೇದ್ಯ ಮಾಡ್ಕೋಬೋದು. ತೆಂಗಿನಕಾಯಿ ಕೆಲವೊಬ್ಬರು ಬಳಸ್ತಾರೆ ವ್ರತಕ್ಕೆ, ಕೆಲವೊಬ್ಬರು ಬಳಸೋದಿಲ್ಲ. ನೀವು ಬಳಸೋದಾದರೆ ತೆಂಗಿನಕಾಯಿನ ಒಡೆದು ಹಣ್ಣು ಕಾಯಿ ನೈವೇದ್ಯವನ್ನು ಮಾಡ್ಬೋದು. ಹೀಗೆ ಚೌತಿ ದಿವಸ ಮಾತ್ರ ಅಡುಗೆ ನೈವೇದ್ಯ ಇರೋದಿಲ್ಲ. ಮಾಡಿರುವಂಥ ತಂಬಿಟ್ಟು, ಚಿಗಳಿ ಇದನ್ನೆಲ್ಲ ನೈವೇದ್ಯ ಮಾಡಬೇಕು. ಹಣ್ಣು ಕಾಯಿ ಬರೋದಾದರೆ ಮಾಡ್ಬೋದು. ಆಮೇಲೆ ಪಂಚಮಿ ದಿವಸ ಮಾತ್ರ ಅಡುಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಅವತ್ತಿನ ದಿವಸ ವಿಶೇಷವಾಗಿ ಪಾಯಸವನ್ನು ಮಾಡಬೇಕು. ಗೋಧಿ ನುಚ್ಚಿನಿಂದ ಪಾಯಸವನ್ನು ಮಾಡಿ ನೈವೇದ್ಯವನ್ನು ಮಾಡಬೇಕು. ಹೀಗೆ ಎರಡೂ ದಿವಸನೂ ಯಾವುದೇ ಒಂದು ಉದ್ದನೆಯ ಪದಾರ್ಥಗಳನ್ನು ಹೆಚ್ಚಬಾರ್ದು ಅಂತ ಹೇಳ್ತಾರೆ. ಅಂದರೆ ತರಕಾರಿಗಳಲ್ಲಿ ಪಡವಲ್ಕಾಯಿ ಅಂತೀವಲ್ವ, ಅದು, ಬೀನ್ಸು ಈ ಥರದ್ದು ಆದಷ್ಟು ಹಸಿಮೆಣ್ಸಿನ್ಕಾಯಿ ಈ ಥರದ್ದೆಲ್ಲ ಹೆಚ್ಚೋದಕ್ಕೆ ಹೋಗಬಾರ್ದು. ಮತ್ತು ಶಾವಿಗೆ ಬೇಯಿಸೋದು, ಪಾಯಸ ಮಾಡೋದು ಈ ಥರದ್ದು ಮಾಡಬಾರ್ದು. ಮತ್ತು ಮಕ್ಳಿಗೋಸ್ಕರ ಮ್ಯಾಗಿ ನೂಡಲ್ಸ್, ಚೌತಿ ಮತ್ತು ಪಂಚಮಿ ಎರಡೂ ದಿವಸನೂ ಈ ಥರ ಪದಾರ್ಥಗಳನ್ನು ಬೇಯಿಸೋದಾಗಲಿ ಮಾಡೋದಾಗಲಿ ಮಾಡಬಾರ್ದು, ತಿನ್ನಬಾರ್ದು ಅಂತ ಹೇಳ್ತಾರೆ. ಯಾಕಂದರೆ ಇದರಿಂದ ದೋಷ ಆಗುತ್ತೆ ಅಂತ. ಅದಕ್ಕೋಸ್ಕರ ಹುಷಾರಾಗಿ ನೀವು ಅಡುಗೆ ತಯಾರಿಗಳನ್ನು ಮಾಡಿಕೊಳ್ಳ್ರಿ. ಒಂದೆರಡು ದಿನ ಹಿಂದೆಯೇ ಹಸಿಮೆಣ್ಸಿನ್ಕಾಯಿ, ಬೀನ್ಸು ಈ ಥರದ್ದು ಏನಾದರೂ ಹೆಚ್ಚಿಟ್ಕೊಳ್ಳೋದಿದ್ರೆ ಹೆಚ್ಚಿಟ್ಕೊಂಬಿಡ್ರಿ, ಅದು ನಡೆಯುತ್ತೆ. ಅವತ್ತಿನ ದಿವಸ ಹೆಚ್ಚಬಾರ್ದು ಮತ್ತು ಚಪಾತಿ ಎಲ್ಲ ಮಾಡಬಾರ್ದು ಅಂತ ಹೇಳ್ತಾರೆ. ಆಮೇಲೆ ಹಾಲನ್ನು ಹಾಕಿದ ಮೇಲೆ ಆ ಹಾಲು ಏನಿರುತ್ತಲ್ವ, ನಾಗಪ್ಪನಿಗೆ ಹಾಕಿರೋ ಹಾಲು, ಅದನ್ನು ಕಣ್ಣಿಗೆ ಕಿವಿಗೆ ಹಚ್ಚೋದ್ರಿಂದ ಕಣ್ಣು ಕಿವಿ ಎಲ್ಲನೂ ಸುರಕ್ಷಿತವಾಗಿರುತ್ತೆ. ಅಂದರೆ ಕಿವಿ ಸೋರೋದು, ಕಣ್ಣು ನೋವು ಬರೋದು ಈ ಥರದ್ದು ಯಾವುದು ಆಗೋದಿಲ್ಲ ಅಂತ. ಯಾಕಂದರೆ ಕಿವಿ ಏನಾದರೂ ತೊಂದರೆ ಆಯಿತು ಅಂತಂದರೆ ನಾಗದೇವತೆಯ ದೋಷ ಅಂತಲೂ ಹೇಳ್ತಾರೆ. ಹಾಗಾಗಿ ಆಮೇಲೆ ಒಂದು ನವನಾಗ ಸ್ತೋತ್ರವನ್ನು ನಿಮಗೆ ಹೇಳ್ಕೊಡ್ತೀನಂತೆ ನೆಕ್ಸ್ಟ್ ವಿಡಿಯೋದಲ್ಲಿ, ಅದನ್ನು ಎಲ್ಲರೂ ಹೇಳ್ಕೊಳ್ರಿ. ಮತ್ತು ಶೇಷದೇವರಿಗೆ ಹಾಲನ್ನು ಹಾಕುವಾಗ ಯಾವ ಒಂದು ಸ್ತೋತ್ರವನ್ನು ಹೇಳಬೇಕು ಅದನ್ನು ಹೇಳ್ಕೊಡ್ತೀನಂತೆ. ಮತ್ತು ಅವತ್ತಿನ ದಿವಸ ಹಾಲು ಹಾಕಿರೋ ದಿವಸ ಈ ಥರ ಬಾಗಿಲಿಗೆ ಆ ಕಡೆ ಮತ್ತು ಈ ಕಡೆ ನಾಗದೇವತೆಗಳ ಚಿತ್ರವನ್ನು ಬರೆದು ಗೆಜ್ಜೆ ವಸ್ತ್ರ ಹೂವು ಏರಿಸಿ ಪೂಜೆಯನ್ನು ಮಾಡ್ಕೋಬೇಕು. ಮತ್ತು ಮನೆಯ ಬಾಗಿಲ ಹತ್ರನೂ ಅಷ್ಟೇ ಹಾಲು ಹಾಕೋ ದಿವಸ ಒಳಗಡೆ ಬರೋ ಥರ ಚಿತ್ರವನ್ನು ಬರಿಬೇಕು. ಮತ್ತು ಮಾರನೇ ದಿವಸ ಅಂದರೆ ಪಂಚಮಿ ದಿವಸ ಹೊರಗಡೆ ಹೋಗೋ ಥರ ರಂಗೋಲಿಯಿಂದ ಚಿತ್ರವನ್ನು ಬರಿಬೇಕು. ಇದು ಪದ್ಧತಿ ಅಂತ ಹೇಳ್ತೀನಿ. ಹೀಗೆ ನಾಗದೇವತೆಯ ಆರಾಧನೆಯನ್ನು ಚೌತಿ ಮತ್ತು ಪಂಚಮಿ ದಿವಸ ಎಲ್ಲರೂ ತಪ್ಪದೇ ಮಾಡ್ಕೋಬೇಕು. ಅತ್ಯಂತ ಶುದ್ಧಿಯಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಮಾಡಿದ್ರೆ ನಿಮಗೆ ನಾಗದೇವತೆಗಳ ಅನುಗ್ರಹ ಆಗುತ್ತೆ, ಶೇಷದೇವರ ಅನುಗ್ರಹ ಆಗುತ್ತೆ, ಮತ್ತು ವಂಶನೂ ವೃದ್ಧಿ ಆಗುತ್ತೆ ಅಂತ ಹೇಳ್ತೀನಿ. ಮಕ್ಕಳಿಗೂ ತುಂಬ ಒಳ್ಳೆಯದು. ಎಲ್ಲರೂ ನಾಗರ ಚೌತಿ ಪಂಚಮಿಯನ್ನು ಆಚರಣೆಯನ್ನು ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ಸ್ನೇಹಿತರೆ. ಹರೇ ಶ್ರೀನಿವಾಸ.